ನಮಸ್ಕಾರ ನಮಸ್ಕಾರ. ಆರಾಮಲ್ಲ ಸರ?
ಆರಾಮಿದ್ದೀವಿ ಸರ್, ತಾವು ಆರಾಮಿದ್ದೀರಿ ಸರ್?
ಹಾಂ, ಏ ಆರಾಮ್ ರೀ, ಆರಾಮ್ ರೀ.
ಸರ್, ನಮ್ಮ ಮಕ್ಕಳು ಹೇಗೆ ಓದ್ತಿದ್ದಾರೆ ಸರ್?
ಚಲೋ ಓದ್ತಾವ್ರಿ. ಸಣ್ಣ ಹುಡುಗಿ ಪರವಾಗಿಲ್ಲ, ಸ್ವಲ್ಪ ದೊಡ್ಡ ಹುಡುಗಿನೊಂದು ಇನ್ನೂ ಸ್ವಲ್ಪ ನೀವು ಮನ್ಯಾಗೂ ಪ್ರಿಪೇರ್ ಮಾಡಿರಿ, ಚಲೋ ಓದ್ತಾವ.
ಹಾಂ ಸರ್. ಹಾಂ ಸರ್.
ಬರ್ತೀನಿ ಸರ್.
ಆಯ್ತು.
ಬರ್ತೀವಿ. ನಮಸ್ಕಾರ ಗುರುಗಳೇ.
ನಮಸ್ಕಾರ ನಮಸ್ಕಾರ.
ಗುರುಗಳೇ ಆರಾಮ್ ಆರಾಮಿನ ಗುರುಗಳೇ.
ಆರಾಮಿದ್ದೀರ? ಹಾಂ
ಚಲೋ ನಡ್ದ ಗುರುಗಳೇ.
ಹಾಂ, ನಡೆದ
ಇಷ್ಟು.
ಕಡೆ.
ಗುರುಗಳು ಬಂದ್ರು ಸರ್. ನಮಸ್ಕಾರ ಸರ್.
ನಮಸ್ಕಾರ, ಆರಾಮಿದ್ರಿ?
ಆರಾಮಿ ಸರ್.
ಹಾಂ ಸರ್.
ನೀವು ಆರಾಮಿದ್ದೀರಿ ಸರ್?
ಏ ಆರಾಮೇನು.
ಎಲ್ಲ ನಡದ ಸಾಲಿ?
ಏ ನಡ್ದದ, ಚಲೋ ಆಗ್ಯದ.
ಹಾಂ, ಆಯ್ತು.
ಸ್ಯಾಟರ್ಡೆ ಅಲ್ರಿ, ಅದಕ್ಕೆ ಜಲ್ದಿ ಬಿಡ್ತೀವಿ, ಹೋಗ್ತೀವಿ.
ಹ್ಞೂ, ಆಯ್ತು ಆಯ್ತು ಸರ್. ಊರು ಸ್ವಲ್ಪ ಬೇಸ್ ಓದ್ಸಕತ್ತೀರಲ್ಲ ರೀ ಮಕ್ಕಳು?
ಹಾಂ, ನಡ್ದದ.
ಆಯ್ತು.
ಅಷ್ಟು ಬಂದ್ರು.
ಮಾಸ್ಟರ್ ಬಂದ್ರು. ಏ, ಯಾವ ಮಾಸ್ಟರ್? ಗೆಸ್ಟ್ ಟೀಚರ್ ಇದಾನ ಇಲ್ಲ ನೀವು?
ನಮ್ಮ ಗುರುಗಳ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸರ್, ನೀವು government teacher sir, guest teacher?
Guest teacher sir, guest teacher.
ಚೆನ್ನಾಗಿ ಕಟ್ಟಿ ಸರ್.
Sir, ಸಂಬಳ ಎಷ್ಟಿದೆ ಸರ್?
ಸಂಬಳ ಎಷ್ಟ ಸರ್?
Guest ಟೀಚರಿಗೆ ಸಂಬಳನಾ ಸರ್?
ಹೌದು ಸರ್.
ಸರಿಸುಮಾರು ಐದು ಸಾವಿರಲಿಂದ ಕೆಲಸ ಮಾಡಿದ್ದೀವಿ ಸರ್ ನಾವು.
ಹೌದು
ಈಗ ಹನ್ನೆರಡು ಸಾವಿರ ಮಾಡಿದ್ದಾರೆ.
ಹೌದು
ಗೆಸ್ಟ್ ಟೀಚರ್ದು ಹೆಂಗಿದೆ ಪರಿಸ್ಥಿತಿ ಅಂದರೆ, ಮಕ್ಕಳು ಊರಗಳವರು ಅವ್ರ ಸಲುವಾಗಿ ನಮಗೆ ಮರ್ಯಾದಿದೆ.
ಹೌದು ಸರ್.
ನಾವು ಕಲಿಸ್ತೀವಿ ಅನ್ನುವಂಥ, ನಾವು ವಿದ್ಯೆ ಮಾಡ ಕೊಡ್ತಾ ಇದ್ದೀವಿ ಮಕ್ಕಳಿಗೆ ನಾವು ಅನ್ನುವ ಆತ್ಮ ಗೌರವ ನಮ್ಮ ಹತ್ರ ಇದೆ.
ಅಲ್ಲ ಸರ್,
ಹೌದು.
ಹ್ಞೂ
ನಾವು ನೋಡಿದ್ರೆ ಸೈಕಲ್ ಕೆಡದಲ್ಲ ಸರ್. ನಮಗೆ ನೋಡಿದ್ರೆ ಸೈಕಲ್ ಏಳ್ನೂರು ರೂಪಾಯಿ ಕೊಡ್ತಾರ,
ಹಾಂ
ಕಲಾಸ ಏಳು ಗಂಟೆಗೆ, ಐದು ಏಳು ಗಂಟೆಗೆ ಹೋಗ್ತೀವಿ.
ಐದು ನಿಮಿಷದಾಗ ಬರ್ತದೆ ಸರ್. ನಿನ್ನ ನೋಡಿ ಇಷ್ಟೇ ಸಂಬಳ ಸರ್.
ನಾಷ್ಟ ಅವ್ರದೇ,
ಏನು ಸರ್ ಬಿಡಪ್ಪ ನೀವು.
ಗುಟ್ಕ ಅವ್ರದೇ.
ಹಾಂ
ಹನ್ನೊಂದು ಗಂಟೆಗೆಲ್ಲ ಮನೆಗೆ ಬರ್ತೀವಿ. ಏಳ್ನೂರು ರೂಪಾಯಿ ಕೊಡ್ತಾರ. ಸಂಜೆ ಬರ ನೈಟ್ ಹೇಳ್ಬಿಡ್ತಾರ
ಹಾಂ ಹಾಂ ನಿಮಗೆ.
ನಮಗೆ.
ಆದರೆ ನೋಡಿ ಸರ್, ನಿಮ್ಮದೇ ಬೇರೆ, ನಾವು ಓದಿದ್ದೀವಿ ಕಷ್ಟಪಟ್ಟು. ನಮ್ಮ ಪರಿಸ್ಥಿತಿ ಇವತ್ತಿನವರೆಗೆ ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಯಾಕಂದರೆ ಒಂದು ವರ್ಷಕ್ಕೆ ಎರಡು ಲಕ್ಷ ವಿದ್ಯಾರ್ಥಿಗಳು, ಅಂದ್ರೆ ಬಿ ಎಡ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಹೊರಗಡೆ ಬರ್ತಾ ಇದ್ದಾರೆ ಒಂದು ವರ್ಷಕ್ಕೆ.
ಹೌದು ಸರ್. ಹೌದು ಸರ್.
ಆಮೇಲೆ ನಮಗೆ ಐದು ಸಾವಿರ ಆಯಿತು, ಎಂಟು ಸಾವಿರ ಆಯಿತು, ಈಗ ಹನ್ನೆರಡು ಸಾವಿರ. ಅದು ನಾವು ಎಲ್ಲ ಒತ್ತಡ ಏರಿ ವಿಧಾನಸೌಧ ಹೋಗಿ ಬೆಂಗಳೂರಲ್ಲಿ ಸ್ಟ್ರೈಕ್ ಮಾಡಿದ ಮೇಲೆ ಈ ವರ್ಷ ಹನ್ನೆರಡು ಸಾವಿರ ಮಾಡಿದ್ದಾರೆ. ಆಮೇಲೆ ಜವಾಬ್ದಾರಿ ಎಲ್ಲ ನಮ್ಮ ಮೇಲೆ. ಆಮೇಲೆ ಕಂಪಲ್ಸರಿ ನಾವು ಟೈಮಿಗೆ ಇರ್ಬೇಕು ಸ್ಕೂಲಲ್ಲಿ. ಆಮೇಲೆ ಇನ್ನೊಂದು ಪರಿಸ್ಥಿತಿ ಇದೆ ಸರ್. ಯಾಕಂದರೆ ನಾವು ಓದಿ ಓದಿದ್ದೀವಿ, ಬಿ ಎಡ್ ಮಾಡಿದ್ದೀರಿ ನೀವು ಅಂತಂದೇಳಿ ಒಳ್ಳೆ ಮನ್ತಂದು ಹೆಣ್ಣು ಕೊಟ್ಟರು ನಮಗೆ.
ಹೌದು
ಅವರು ಮನ್ಯಾಗ ಕೆಲಸ ಮಾಡ್ಲಾರ್ದಂಥವ್ರು. ನಾವು ಓದಿದೀವಿ, ಹೊಲ್ದಾಗ ಕೆಲಸ ಮಾಡ್ಲಾರ್ದ ಪರಿಸ್ಥಿತಿ. ನಾವು ಮನೆಗೆ ಹೋಗಿರ್ತೀವಲ್ಲ, ಇರೋದೇ ಎರಡು ಅಂಗಿ ಎರಡು ಪ್ಯಾಂಟು ಒಂದು.
ಹೌದು.
ನಮ್ಮ ಪರಿಸ್ಥಿತಿ, ಮನೆ ಪರಿಸ್ಥಿತಿ ಹಂಗಿದೆ. ನಮಗ ಹೊಲ್ದಾಗ ಮಾಡ್ತಕ್ಕಂಥ ನಮ್ಮ ತಮ್ಮದವ್ರಿಗೆ ಬೆಲೆ ಇದೆ. ಹೋದ್ಮೇಲೆ ಬಾಪ ಉಣು ಬಾ, ಚಾ ಕುಡಿ ಬಾ ಅಂತಾರೆ. ಆದ್ರೆ ನಾವು ಸ್ಕೂಲಿಂದ ಹೋದ್ಮೇಲೆ ಬಂತು ಬಿಡು, ಆಯ್ತು ಬಿಡು, ಅದ್ರದ್ದು ಏನು ಬಿಡು, ಆ ರೀತಿ ಮನೆ ಪರಿಸ್ಥಿತಿ. ಮನೆ ಮನೆಯಲ್ಲೂ ಕೂಡ ಅದೇ ರೀತಿ ನೋಡ್ತಾ ಇದ್ದಾರೆ. ಯಾಕಂದ್ರೆ ಇದರಿಂದ ನಾನು ಒಂದು ಸರ್ಕಾರಕ್ಕೆ ಏನು ಹೇಳ್ತೀನಿ, ಈ ಪ್ರೊಡಕ್ಷನ್ ಜಾಸ್ತಿ ಇದೆ, ಇನ್ಕಮಿಂಗ್ ಜಾಸ್ತಿ ಇದೆ, ಔಟ್ ಗೋಯಿಂಗ್ ಇಲ್ಲ.
ಹೌದು ಸರ್, ಹೌದು ಸರ್,
ರಿಟೈರ್ಡ್ ಆಗ್ತಾ ಇದ್ದಾರೆ, ಅದೇ ಜನಸಂಖ್ಯೆಯಲ್ಲಿ ರಿಟೈರ್ಡ್ ಆಗ್ತಾ ಇದ್ದಾರೆ.
ಹೌದು
ಆದ್ರೆ ಸರ್ಕಾರ ಬಡ್ತಿ ಮಾಡಿಕೊಳ್ತಾ ಇಲ್ಲ, ತುಂಬಿಕೊಳ್ತಾ ಇಲ್ಲ. ಶಿಕ್ಷಕರನ್ನ ತುಂಬಿಕೊಳ್ಬೇಕು. ಮೇನ್ ಇವಾಗ ನಾವು ಈ ಗೌರ್ಮೆಂಟ್ ಶಾಲೆಯಲ್ಲಿ ಮೇನ್ ಪಿಲ್ಲರ್ ಆಗಿದ್ದೀವಿ. ಯಾಕಂದ್ರೆ ನಾವು ಅತಿಥಿ ಶಿಕ್ಷಕರಿಂದನೇ ಸ್ಕೂಲ್ ನಡೀತಾ ಇದೆ. ಇದ್ದಾರೆ ಗೌರ್ಮೆಂಟ್ ಟೀಚರ್ ಇದ್ದಾರೆ, ಅವ್ರ ಕರ್ತವ್ಯ ಕೂಡ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಈ ಎಲ್ಲಾ ಶಾಲೆಯಲ್ಲಿ ನಾವು ಐದು ಜನ ಆರು ಜನ ನಾವೇ ಇದೀವಿ, ಒಬ್ರು ಇಬ್ರು ಗೌರ್ಮೆಂಟ್ ಟೀಚರ್ ಇದ್ದಾರೆ. ಯಾಕೆ ಈ ತರ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ? ದಯಮಾಡಿ ಸರ್ಕಾರದವರು ನಮ್ಮ ಅತಿಥಿ ಶಿಕ್ಷಕರ ಮೇಲೆ ಕರುಣೆ ತೋರಿ ಅತಿ ಹೆಚ್ಚು ವರ್ಷ ವರ್ಷ ಒಂದು ಬಡ್ತಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಶಿಕ್ಷಕರ ನೇಮಕಾತಿಗೆ ಹೆಚ್ಚಿನ ಒಲವು ತೋರಿಸ್ಬೇಕಂತ ಆ ಸರ್ಕಾರದವರಲ್ಲಿ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ನೀವು ನಮಗೆ ಬೆಂಬಲ ಸೂಚಿಸಿ. ಹ್ಮ್ ಬರೋಣ, ನಮ್ಮ ಪರಿಸ್ಥಿತಿ ಹಿಂಗಿದೆ.
ಆಯ್ತು, ಕೊಡ್ತು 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 ಕೊಡ್ತು.
ಹ್ಮ್ ಬರ್ತೀನಿ ಸರ್, ಬರ್ತೀನಿ ಸರ್.
ನಾವು ಬೆಂಬಲ ಕೊಡ್ತೀವಿ.